ಏನಪ್ಪ ಅಂದರೆ ಇಲ್ಲಿ ಇಬ್ರದ್ದು ಎಂಟ್ರಿ, ಹೊಸ ಎಂಟ್ರಿ ಆಗುತ್ತೆ. ಯಾರ್ದಪ್ಪ ಅಂದರೆ ಒಬ್ಬ ರಾಣಾ ಅಂತ ಹೇಳಿ, ಇನ್ನೊಬ್ರದ್ದು ಇನ್ನೊಬ್ರು ಯಾರಪ್ಪ ಅಂದರೆ ರಾಣಾ ಅವ್ರ ಮಗಳು ಸಾಕ್ಷಿ ಅಂತ ಹೇಳಿ. ಅವಳ ಹೆಸರು ಮಾತ್ರ ಸಾಕ್ಷಿ, ಆದರೆ ಅವಳಿಗೆ ಮನಸ್ಸಾಕ್ಷಿ ಇರಲ್ಲ, ಅಷ್ಟೊಂದು ಇಲ್ಲ. ಅವಳು ಯಾರಿಗೂ ಸಹ ಸಲ ಮಾಡಿಕೊಂಡ್ರು ಯಾರು ಹೇಳಿದ್ದನ್ನು ಕೇಳಿಕೊಂಡು ಇರೋ ಮಗಳೇ ಅಲ್ಲ. ನಾನು ನನಗೆ ಏನು ಬೇಕೋ ಅದನ್ನೇ ನಾನು ಮಾಡೋಳು ಅಂತ ಹೇಳಿ ಒಂಥರ ಕೊಬ್ಬಿನ ರಾಣಿ ಥರನೇ ಮಾತಾಡ್ತಾ ಇರ್ತಾಳೆ ಅವಳು. ಅವನ ಕೈ ತುಂಬ ದುಡ್ಡು ದುಡ್ಡಿರೋದ್ರಿಂದ ಈ ಕಡೆ ಅಪ್ಪ ಬೇರೆ ಮಗಳು ಏನೇ ಮಾಡಿದ್ರೂ ನನ್ನ ಸಪೋರ್ಟ್ ಮಗಳಿಗೆ ಇದ್ದೇ ಇದೆ ಅನ್ನೋ ರೀತಿ ಅಪ್ಪನ ಕೂಡ ಅವಳಿಗೆ ಬೆಂಬಲವಾಗಿ ಇರ್ತಾನೆ. ಯಾವಾಗಲೂ ಕೂಡ ಮಹಾಭಾರತದಲ್ಲಿ ಅರ್ಜುನನ ಜೊತೆ ಕರ್ಣ ಹೇಗಿರ್ತಾನೋ ಹಾಗೆ ಎಲ್ಲ ಕೆಲಸದಲ್ಲೂ ಎಲ್ಲ ಇದರಲ್ಲೂ ನಾನು ನಿನ್ನ ಜೊತೆ ಇರ್ತೀನಿ ಮಗಳೇ ಅಂತ ಹೇಳಿ ರಾಣಾ ಅವ್ರು ಹೇಳ್ತಾ ಇರಬೇಕಾದ್ರೆ ಇಲ್ಲಿ ಇಲ್ಲ, ನಾನು ಕರ್ಣ ಮತ್ತು ಅರ್ಜುನ ಆಗೋದಕ್ಕೆ ಇಷ್ಟಪಡೋದಿಲ್ಲ, ಆದರೆ ನನ್ನ ಲೆವೆಲ್ಲೇ ಬೇರೆ, ನನ್ನ ಸ್ಟೈಲ್ ಬೇರೆ, ನಾನು ದುರ್ಯೋಧನ ದುರ್ಯೋಧನನ ದುರ್ಯೋಧನ ಹಾಕ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೀನು ಏನಾದರೂ ಆಗು ಮಗಳೇ, ನಿನ್ನ ಜೊತೆ ಏನೇ ಎನಿ ಟೈಮ್ ಎನಿವೇರ್ ನಾನು ನಿನ್ನ ಜೊತೆನೇ ಇರ್ತೀನಿ ಅಂತ ಹೇಳಿ ಇಲ್ಲಿ ರಾಣಾ ಅವ್ರು ಹೇಳ್ತಾ ಇರ್ತಾರೆ. ಆದರೆ ನಿನಗೆ ಏನೇನು ಬೇಕೋ ಅದನ್ನು ನಾನು ಕೋ ಕಳಿಸ್ತೀನಿ ಕಳಿಸ್ತೀನಿ ಅಂತಲೂ ಹೇಳ್ತಾ ಇರಬೇಕಾದ್ರೆ ಅದು ಅಂತ ಹೇಳಿಬಿಟ್ಟು ಹಾಗೆ ಒಂದು ಕ್ಷಣ ಸೈಲೆಂಟ್ ಆಗ್ತಾನೆ. ನನಗೆ ಅಮ್ಮನೇ ಅಮ್ಮನ ನೆನಪೇ ಇಲ್ಲ, ಅಮ್ಮನ ಕೊರತೆನೇ ಇಲ್ಲದೆ ಇರೋರಾಗೆ ನೀವು ನನ್ನನ್ನು ಸಾಕಿದ್ದೀರಾ ಅಂತ ಹೇಳಿ ಸಾಕ್ಷಿನೂ ಕೂಡ ಹೇಳ್ತಾ ಇರ್ತಾಳೆ. ನಾನು ಈ ಕಡೆ ದುರ್ಯೋಧನನ ಥರನೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ, ನಾನು ಏನು ಇಷ್ಟಪಡೋ ಪಡ್ತೀನೋ ಅದೆಲ್ಲನೂ ಕೂಡ ನನ್ಗೆ ನಂದಾಗಬೇಕು, ಯಾವುದೇ ಕಾರಣಕ್ಕೂ ಬೇರೆಯವ್ರ ಪಾಲಾಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಈ ಕಡೆ ಸಾಕ್ಷಿ ಹೇಳ್ತಾ ಇರ್ತಾಳೆ. ಇನ್ನು ಅವ್ರ ಮನೆಗೆ ಈ ದೇವ್ಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಎಂಟ್ರಿ ಎಂಟ್ರಿ ಕೊಡ್ತಾರೆ. ಆಗ ಬನ್ನಿ ಮೇಡಮ್ ಬನ್ನಿ ಅಂತ ಹೇಳಿ ಆ ಈ ಅಶ್ವಿನಿ ಅವರು ಮನೆಗೆ ಕರ್ಕೊಂಡು ಬರ್ತಾರೆ. ಹಾಗೆಯೇ ಇಷ್ಟು ದೊಡ್ಡ ಕಾಂಟ್ರಾಕ್ಟ್ ಎಲ್ಲ ಇದೆಯಾ ಎಲ್ಲ ಇದೆಯಾ ಇವಳಿಗೆ ಅಂತ ಹೇಳಿ ಇವಳಿಗೆ ತುಂಬ ಅನ್ನಿಸ್ತಾ ಇರುತ್ತೆ. ಇನ್ನೂ ಇಲ್ಲಿ ಇನ್ನೇನು ನೋಡೋದಕ್ಕೆ ಯಾರು ಬಂದಿದ್ದಾರೆ ಅಂತ ಹೇಳಿ ಹೇಳಿಬಿಟ್ಟು ಈ ಸಾಕ್ಷಿ ಮತ್ತು ರಾಣಾ ಹತ್ರ ಹೇಳ್ತಾರೆ ಹೇಳ್ತಾ ಇರ್ತಾರೆ, ಯಾರಿರ್ಬೋದು ನಮ್ಮನ್ನು ನೋಡೋದಕ್ಕೆ ಬಂದಿರೋರು ಅವರು ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಇನ್ನು ಈ ದೇವ್ಯಾನಿ ಈ ಮನೆ ಇವರ ವಾತಾವರಣ ಎಲ್ಲ ನೋಡಿಬಿಟ್ಟು ಏನೋ ಒಂಥರ ತುಂಬಾ ಆಶ್ಚರ್ಯ ಅಂತ ಹೇಳಿ ಅನ್ನಿಸ್ತಾ ಇದೆ, ಅನ್ಸೋಕ್ಕೆ ಶುರು ಆಗ್ತಿದೆ ಅಂತ ಹೇಳಿಬಿಟ್ಟು ಅಪ್ಪ ಮಗಳು ಈ ಕಡೆ ತುಂಬಾ ಜೋಶ್ ಜೋಶಾಗಿ ಮಾತಾಡ್ತಾ ಖುಷಿ ಖುಷಿಯಾಗಿ ಇರೋ ಟೈಮಲ್ಲಿ ಇವರು ಸಹ ಬಂದ್ಬಿಟ್ಟು ಈ ಕಡೆ ಬಾಡಿ ಗಾರ್ಡ್ಸ್ ಎಲ್ಲ ಮನೆ ತುಂಬ ಸೆಕ್ಯೂರಿಟಿ ಗಾರ್ಡ್ ಥರ ಆ ಕಡೆ ಈ ಕಡೆ ಎಲ್ಲ ಕೂಡ ನಿಂತಿರ್ತಾರೆ. ಈ ಅಶ್ವಿನಿ ಬಂದ್ಬಿಟ್ಟು ಈ ಕಡೆ ಮೇಡಮ್ ಕರೀರಿ ಅಂತ ಹೇಳಿ ಹೇಳ್ತಾರೆ. ಆಗ ಮೇಡಮ್ ಅಂತ ಹೇಳಿ ಒಂದು ನಿಮಿಷ ಕೂತ್ಕೊಂಡಿರೋಣ ಅಂತ ಹೇಳಿ ದೇವ್ಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಅಲ್ಲೇ ಕೂತ್ಕೊಂಡಿರ್ತಾರೆ ಸೋಫಾ ಮೇಲೆ. ಅಷ್ಟರಲ್ಲೇ ರಾಣಾ ಮತ್ತು ಸಾಕ್ಷಿ ಇಬ್ಬರು ಕೂಡ ಬರ್ತಾರೆ. ಬಂದಾದ್ಮೇಲೆ ನಮಸ್ಕಾರ ಮೇಡಮ್ ಅಂತ ಹೇಳಿ ನಮಸ್ಕಾರ ಮಾಡಿಕೊಂಡು ಕೂತ್ಕೊಳ್ತಾರೆ. ಆಗ ಅದು ರಾಣಾಬಾಯ್, ನಾ ಇದು ದೇವ್ಯಾನಿ ಮೇಡಮ್ ಅಂತ ಹೇಳಿ ನಾನು ಹೇಳದ್ನಲ್ಲ ಅವರೇ ಇವರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಓ ಹೌದಾ, ನನಗೆ ನಿಮ್ಮ ಬಗ್ಗೆ ಸಾಕ್ಷಿ ಎಲ್ಲ ಹೇಳಿದಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇವರು ರಾಣಾ ಅಂತ ಹೇಳಿ ಅಂತ ಇವರು ಅವ್ರ ಮಗಳು ಸಾಕ್ಷಿ ಅಂತ ಹೇಳಿ ಅಂತ ಹೇಳಿಬಿಟ್ಟು ಈ ಕಡೆ ಪರಿಚಯ ಮಾಡಿಸ್ತಾ ಇರ್ತಾರೆ. ಅಶ್ವಿನಿ ಅವರು ಹಾಯ್ ಹಲೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲ ಹೇಳಿದ್ಯಾ ತಾನೇ, ಟೈಮ್ ಕರೆಕ್ಟಾಗಿ ನಮಗೆ ಏನು ಬರಬೇಕೋ ಅದು ಅದನ್ನೆಲ್ಲ ಬಂದ್ಬಿಡಬೇಕು ಅಂತ ಹೇಳಿ ಈ ಕಡೆ ಸಾಕ್ಷಿ ಹೇಳ್ತಾ ಇರ್ತಾಳೆ. ಖಂಡಿತ ಎಲ್ಲ ಏನು ಮಿಸ್ ಮಾಡೋದಿಲ್ಲ, ಎಲ್ಲನೂ ಟೈಮ್ ಕರೆಕ್ಟಾಗಿ ನೀವು ಹೇಳ್ದಾಗೆ ನನಗೆ ಹಣ್ಣಿನ ತೋಟನೇ ಕೊಡಿಸ್ತೀರಾ ಅಂತ ಅಂದಾಗ ನಾನು ನಿಮಗೆ ಹಣ್ಣಿನ ಬುಟ್ಟಿ ಕೊಡಲ್ವಾ ಅಂತ ಹೇಳಿಬಿಟ್ಟು ಹೇಳ್ತೀನಿ ಹೇಳ್ತೀನಾ, ಖಂಡಿತವಾಗ್ಲೂ ಕೊಡ್ತೀನಿ ಅಂತ ಹೇಳಿಬಿಟ್ಟು ಈ ದೇವ್ಯಾನಿ ಹೇಳ್ತಾಳೆ. ಈ ರೀತಿ ವಾವ್ ಸೂಪರ್, ನಿಮ್ಮ ಕೆಲಸ ಆಯಿತು ಅಂತಲೇ ಅಂದ್ಕೊಳ್ಳಿ, ಇದರಲ್ಲಿ ಯಾವುದೇ ಡೌಟೇ ಇಲ್ಲ, ಡೌಟೇ ಬೇಡ, ನಮ್ಮೆಲ್ಲ ನಮ್ಮ ಮೇಲೆ ನಂಬಿಕೆ ಇಟ್ಟು ನೀವು ಆರಾಮಾಗಿ ಇರ್ಬೋದು, ನಿಮ್ಮ ಕೆಲಸನ ನಾವು ಕಂಪ್ಲೀಟಾಗಿ ಮಾಡಿಕೊಡ್ತೀವಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ರಾಣಾ ಅವರು ಮತ್ತು ಸಾಕ್ಷಿ ಅವರಿಬ್ಬರು ಕೂಡ ಹೇಳ್ತಾರೆ. ಹಾಗೆ ಈ ಶೇಕ್ ಹ್ಯಾಂಡ್ ಕೊಡೋದಕ್ಕೆ ಅಂತ ಹೇಳಿ ಎದ್ದು ನಿಂತ್ಕೊಳ್ತಾರೆ. ಆಗ ದೇವ್ಯಾನಿನೂ ಕೊಡೋ ಕೊಡೋಕ್ಕೆ ಕುಲುಕ್ತಾ ಇರ್ತಾರೆ. ಈ ಒಬ್ರು ಇಬ್ ಒಬ್ಬರನ್ನ ದೇವ್ಯಾನಿ ಕೊಡೋಕ್ಕೆ ಕುಲುಕ್ತಾ ಇರ್ತಾರೆ. ಇಬ್ಬರು ಮೀಟ್ ಮಾಡಿ ತುಂಬಾ ಖುಷಿ ಆಗುತ್ತೆ. ಆಗೋಯ್ತು. ಇನ್ನೊಂದು ಕಡೆ ರಮಣ್ ಇದ್ದವರು ತುಂಬಾ ಬೇಜಾರಾಗಿ ಯೋಚನೆ ಮಾಡ್ತಾ ಕುತ್ಕೊಂಡಿರ್ತಾನೆ. ಆಗ ರಮಣ್ಗೆ ಏನಾಯಿತು, ಯಾಕೆ ಇಷ್ಟೊಂದು ಡೀಪಾಗಿ ಯೋಚನೆ ಮಾಡ್ತಾ ಇದ್ದಾನೆ ಅಂತ ಹೇಳಿ ಸಂಗೀತ ಅವರು ಕಾಫಿ ತಗೊಂಡು ಬಂದು, ರೀ ಯಾಕ್ರೀ ಇಷ್ಟೊಂದು ಡಲ್ ಆಗಿದ್ದೀರಾ, ಏನಾಯಿತು ರೀ ಅಂತ ಹೇಳಿ ವಿಚಾರಿಸ್ತಾ ಇರ್ತಾರೆ. ಹಾಗೆ ಅದು ಅದು ಸಂಗೀತ ಏನಿಲ್ಲ ಏನಿಲ್ಲ ಬಿಡು ಅಂತ ಹೇಳಿದಾಗ ಅಲ್ಲಿಗೆ ಎಲ್ಲರೂ ಕೂಡ ಬರ್ತಾರೆ. ಎಲ್ಲರೂ ಬಂದ್ಬಿಟ್ಟು ಏನಾಯಿತು ಹೇಳಿ ಅಪ್ಪ, ನಾನು ನಿಮ್ಮ ಮಗ, ನಿಮ್ಮ ನಿಮ್ದು ಏನೇ ಪ್ರಾಬ್ಲಮ್ ಇದ್ದರೂ ನನ್ನ ಹತ್ರ ಹೇಳ್ಕೊಳ್ಳಿ ಅಪ್ಪ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಜಿತ್ ಅವರು ಹೇಳ್ತಾ ಇರ್ಬೇಕಾದ್ರೆ ಏನಿಲ್ಲ, ನಮ್ಮ ಕಂಪ್ನಿಗೆ ಒಂದು ದೊಡ್ಡ ಆರ್ಡರ್ ಬಂದಿತ್ತು, ಆ ಆರ್ಡರ್ನ ನಾವು ತಗೋಬೇಕು, ಅದನ್ನು ಕಂಪ್ಲೀಟಾಗಿ ಮಾಡಬೇಕು ಅಂತಂದರೆ ಕೆಲವೊಂದಿಷ್ಟು ಮಿಷನ್ ಬೇಕಿತ್ತು. ಫಾರಿನಿಂದ ಮಿಷನ್ ಮೆಟೀರಿಯಲ್ಸ್ ಎಲ್ಲ ತರಿಸೋದೇ ತರಿಸೋದಕ್ಕೆ ಇನ್ವೆಸ್ಟರ್ಸ್ ಬೇಕಿತ್ತು. ಇನ್ವೆಸ್ಟರ್ಸ್ ಯಾರೂ ಸಿಗ್ತಾಯಿಲ್ಲ, ಅದೇ ಅದೇ ನನಗೆ ಗೊಂದಲ ಆಗ್ತಾಯಿದೆ.
ಆಗ್ತಾ ಇರೋದು, ಹುಡುಕ್ತಾ ಇದ್ದೀನಿ, ಯಾರಾದರೂ ಸಿಕ್ಕು ಸಿಗು ಸಿಗಬಹುದೇನೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಅಪ್ಪ, ಈ ಕಂಪ್ನಿ ಕೆಲಸ ಅಂತ ಹೇಳಿ ಯಾಕಪ್ಪ ಅಷ್ಟೊಂದೆಲ್ಲ ರಿಸ್ಕ್ ತಗೊಳ್ತಾ ಇದ್ದೀರಾ? ಇದನ್ನೆಲ್ಲನೂ ಆರಾಮಾಗಿ ಬೇರೆಯವರಿಗೆ ವಹಿಸಿಬಿಟ್ಟು ಆರಾಮಾಗಿ ಮ ಬ ಇದ್ಬಿಡಪ್ಪ ಮನೇಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ ಅಜಿತ್ ಅವರು. ಹೌದು, ನಾನು ನನ್ನ ನಿಮ್ಮ ಮಗ ತುಂಬ ಚೆನ್ನಾಗಿ ಹೇಳ್ತಿ ನೋಡ್ಕೊಳ್ತಾರೆ ನಿಮಗೆ ನೋಡ್ಕೊಳ್ಳೋದಕ್ಕೆ ನಿಮ್ಮ ಅಮ್ಮ ನಿನಗೆ ಇರಬೇಕಾದ್ರೆ ನೀವು ಯಾಕೆ ಮಾವ ಇಷ್ಟೊಂದು ರಿಸ್ಕ್ನ ತಗೋಬೇಕು ಅಂತ ಅಂದಾಗ, ಹೌದು ಅಪ್ಪ, ನಿಮ್ಮನ್ನು ನಾನು ಕಾಪಾಡ್ಕೊಳ್ಳೋ ಜವಾಬ್ದಾರಿ ನಂದು, ನಾನು ಓಕೆ, ನಿಮ್ಮನ್ನು ನೋಡಿಕೊಳ್ಳೋ ಜವಾಬ್ದಾರಿ ನನ್ನ ನಂದು, ಇನ್ನೊಂದು ಇನ್ನೊಂದು ಹೆಚ್ಚಿಂದ ನಾನು ನೋಡ್ಕೊತೀನಿ ಹೇಳ್ತಾ ಇರ್ತೀನಿ ಹೇಳ್ತಾ ಇರ್ತಾರೆ ಅಜಿತ್ ಅವರು. ಇನ್ನು ಹೇಳಿದ್ದೆಲ್ಲ ಹೇಳಿದ್ದೆಲ್ಲ ಸಾಕು, ನನ್ನ ಕೈ ಎಲ್ಲ ತನ್ನ ನನ್ನ ಕೈಯಲ್ಲಿ ಆಗೋ ತನಕ ನಾನು ಕೆಲಸ ಮಾಡ್ತಾ ಹೋಗ್ತೀನಿ, ಎಲ್ಲಿ ತನಕ ಆಗೋದಿಲ್ವೋ ಅಲ್ಲಿಂದ ಆಮೇಲೆ ನಾನು ನನ್ನ ಆರೋಗ್ಯ ಕಡೆ ಗಮನ ಕೊಡ್ತೀನಿ ಅಂತ ಹೇಳಿಬಿಟ್ಟು ರಮಣ್ ಹೇಳ್ತಾ ಇರ್ತಾರೆ. ಕೊನೆಗೂ ಹೇಳಿ ಹೇಳ್ತೀಯಲ್ಲ ಅಪ್ಪ, ಇದು ನನಗೆ ತುಂಬಾ ಇಷ್ಟ ಆಗಿ ಆಗಿದ್ದು ಅಂತ ಹೇಳಿ ಹೇಳ್ತಾ ಹೇಳ್ದ. ಅಪ್ಪ, ಎಲ್ಲರೂ ಈ ರೀತಿ ಮಾತಾಡ್ತಾ ಇರ್ತಾರೆ, ನೀವು ಇನ್ವೆಸ್ಟ್ ಮಾಡೋದಕ್ಕೆ ಯಾಕೆ ಯೋಚನೆ ಮಾಡ್ತಾ ಇರೋದು? ನಮ್ಮದು ಬೇಜಾನ್ ಇದೆಯಲ್ಲ, ಅದನ್ನು ಇನ್ವೆಸ್ಟ್ ಮಾಡಿದರೆ ಆಯಿತು ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಹೇಳ್ತಾ ಇರಬೇಕಾದ್ರೆ, ಇಲ್ಲ ಇಲ್ಲ ಶ್ರವಣ್, ನಾವೇ ಇನ್ವೆಸ್ಟ್ ಮಾಡಿಕೊಂಡು ಮಾಡ್ಕೊಂಡ ಇಷ್ಟಕ್ಕೆ ಅಂತ ಹೋಗೋದಕ್ಕೆ ಅದು ಒಳ್ಳೆಯದು ಅಲ್ಲ ಒಳ್ಳೆಯದು ಅಲ್ಲ ಅನ್ ಬೇರೆಯವ್ರು ಯಾರಾದರೂ ಸಿಕ್ಕಿದರೆ ಚೆನ್ನಾಗಿರುತ್ತೆ, ಮುಂದಿನ ಪೀಳಿಗೆಗೆ ನಮಗೆ ಬೇರೆ ಬೇಕಾ ಬೇಕಲ್ವಾ ಅಂತ ಹೇಳಿ ರಮಣ್ ಕೂಡ ಹೇಳ್ತಾ ಇರ್ತಾರೆ. ಹಾಗೆಯೇ ಅಶ್ವಿನಿ ಇದ್ದವಳು, ನನಗೆ ಒಬ್ಬ ಇನ್ವೆಸ್ಟರ್ ಗೊತ್ತಿದ್ದಾರೆ, ಅವರು ನಮ್ಮ ಆಶ್ರಮಕ್ಕೆ ತುಂಬ ಸಲ ಅವರು ಸಹಾಯ ಮಾಡಿದ್ದಾರೆ, ಹಾಗೆ ನನ್ನ ನನ್ನ ಓದಿಗೂ ಕೂಡ ಸಹಾಯ ಮಾಡಿ ಮಾಡಿದ್ದಾರೆ, ನೀವು ಒಂದು ಸಲ ಅವರ ಹತ್ರ ಮಾತಾಡಿ ಅಂತಂದಾಗ ನಾನು ಮಾತಾಡ್ತೀನಿ ಅಷ್ಟು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಂದ ಮಾತಾಡು ಅಂತ ಹೇಳಿ ಶ್ರವಣ್ ಕೂಡ ಹೇಳ್ತಾರೆ. ಹಾಗೆ ಈ ದೇವ್ಯಾನಿ ಮತ್ತು ಅಶ್ವಿನಿ ಇಬ್ಬರು ಕೂಡ ಕಣ್ಣಲ್ಲೇ ಸನ್ನೆ ಮಾಡ್ ಮಾಡ್ಕೊಳ್ತಾ ಇರ್ತಾರೆ. ಇನ್ನೊಂದು ಕಡೆ ಅಜಿತ್ಗೆ ಡೌಟ್ ಬರ್ ಡೌಟ್ ಬರುತ್ತೆ, ಇಲ್ಲ ಅವಳು ಆಶ್ರಮದಲ್ಲಿ ಬೆಳೆದಿರೋ ಹುಡುಗಿ ಇವಳು, ಇವಳಿಗೆ ಹೇಗೆ ಇಷ್ಟು ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ ಎಲ್ಲ ಇದೆ ಎಲ್ಲ ಇರೋದಕ್ಕೆ ಹೇಗೆ ಸಾಧ್ಯ, ಇದ್ರೂ ಗೊತ್ತಿದ್ರೂ ಕೂಡ ಇವಳು ಮಾತಿಗೆ ಅವರು ಒಪ್ಕೊಂಡು ಇದಕ್ಕೆ ಹೇಗೆ ಅವರು ಬಂದು ಇಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡ್ತಾರೆ ಅಂತ ಹೇಳಿ ನನಗೆ ಡೌಟ್ ಕೊ ಡೌಟ್ ಕೊಡ್ತಾ ಇದೆ ಎಲ್ಲ. ಇಲ್ಲ ಇದರಿಂದ ಏನೋ ದೊಡ್ಡ ಪ್ರಾಬ್ಲಮ್ಮೇ ಇದೆ ಅಂತ ಹೇಳಿ ಅನಿಸುತ್ತೆ. ನಮ್ಮಪ್ಪ ಇದಕ್ಕೆಲ್ಲ ಜೋಡಿಸಿ ನಾಳೆ ದಿನ ನಮ್ಮಪ್ಪನಿಗೆ ಏನಾದರೂ ತೊಂದರೆ ಆದರೂ ಆಗಬಹುದು ಅಂತ ಹೇಳಿಬಿಟ್ಟು ಅಜಿತ್ ಯೋಚನೆ ಮಾಡ್ತಾ ಇರಬೇಕಾದ್ರೆ, ಸಾಹೇಬ್ರೆ ನೀವು ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದೀಯಾ ಇದರ ಆ ಅಶ್ವಿನಿ ಏನೇ ಹೇಳಿದ್ರೂ ಕೂಡ ನೀವು ತುಂಬಾ ತಲೆ ಕೆಡಿಸ್ಕೊಳ್ತಿದ್ದೀರಾ, ಅದನ್ನು ಬಿಟ್ಟು.
ಇವಾಗ ಅವಳು ಯಾರನ್ನು ಪರಿಚಯ ಮಾಡ್ಕೊಳ್ತಾ ಮಾಡ್ಕೊಳ್ತಾಳೋ ಮಾಡಿಕೊಡ್ತಾ ಇದ್ದಾಳೋ, ಯಾರನ್ನು ಇನ್ವೆಸ್ಟರ್ಸ್ ಅಂತ ಹೇಳಿ ಕೊ ಕರ್ಕೊಂಡು ಬರ್ತಾ ಇದ್ದಾಳೋ ಅದು ಅನ್ನೋದನ್ನು ತಿಳ್ಕೊಳ್ಳಿ. ಅವ್ರ ಬಗ್ಗೆ ನೀವು ಇನ್ವೆಸ್ಟಿಗೇಷನ್ ಶುರು ಮಾಡಿ, ಅವ್ರು ಹೇಗೆ ಎತ್ತ ಏನು ಅಂತ ಹೇಳಿಬಿಟ್ಟು ತಿಳ್ಕೊಳ್ಳಿ. ಅದನ್ನು ಬಿಟ್ಟು ಈ ಅಶ್ವಿನಿ ಹೀಗೆ ಹಾಗೆ ಅಂತ ಹೇಳಿ ಯೋಚನೆ ಮಾಡುವುದು ತಪ್ಪಲ್ ತಪ್ಪಲ್ವಾ ಅಂತ ಹೇಳಿ ಐಡಿಯಾನ ಕೊಡ್ತಾ ಇರ್ತಾಳೆ ನಮ್ಮ ಭೂಮಿ. ಏ ಪರವಾಗಿಲ್ಲ ಕಣೆ, ನೀನು ನನ್ನ ಜೊತೆ ನಿನ್ನ ನನ್ನ ಜೊತೆ ಇದ್ದು ನಿನಗೂ ಕೂಡ ಪೊಲೀಸ್ ಬುದ್ಧಿನೇ ಬರ್ತಾ ಇದೆ, ನನ್ನ ಥರನೇ ಯೋಚನೆ ಮಾಡ್ತಾ ಇದೀಯಾ ನೀನು ಅಂತಂದಾಗ, ಸಾಹೇಬ್ರೆ ನನಗೆ ಹುಟ್ಟಿದ್ರಿಂದನೇ ಬಂದಿದೆ ಸಾಹೇಬ್ರೆ ಅಂತಂದಾಗ, ಓ ಏನು ಇವರಪ್ಪ ಪೊಲೀಸು, ಹೌದು ನಮ್ಮಪ್ಪ ಸಿ ಶಿಸ್ತಿಗೆ ಇನ್ನೊಂದೇ ಹೆಸರು ನಮ್ಮಪ್ಪ, ನಮ್ಮಪ್ಪ ಅಂತಂದರೆ ಶಿಸ್ತು, ನಮ್ಮಪ್ಪ ಶಿಸ್ತು ಅಂದರೆ ನಮ್ಮಪ್ಪ ಸಾಹೇಬ್ರೆ ಅಂತ ಅಂದಾಗ, ಹೌದು ಹೌದು ಬಿಟ್ಬಿಡೆ, ಬಿಟ್ಬಿಟ್ರೆ ಪ್ರೈಮ್ ಮಿನಿಸ್ಟ್ರೇ ನಮ್ಮಪ್ಪ ಅಂತ ಹೇಳ್ ಹೇಳ್ಬಿಡ್ತೀಯ ಅಲ್ವಾ, ನಮ್ಮಪ್ಪ ಹಾಗಿದ್ದರು ಅಂತ ಹೇಳ್ಬಿಡ್ತೀಯ ಅಂತಂದಾಗ ಇರ್ಬೋದು ಅಂತ ಹೇಳಿ ಈ ಕಡೆ ಭೂಮಿ ಅವರು ಹೇಳ್ತಾ ಇರ್ತಾರೆ. ಆಗ ಸರಿ ಸರಿ ಆಯಿತು, ಟೈಮ್ ಆಗ್ತಿದೆ, ನಾನು ಹೋಗ್ತೀನಿ, ನೀನು ಈ ಕಡೆ ವ್ಯಾಲೆಟ್ ಮತ್ತು ಸ್ಕಾರ್ಫ್ ತೊಗೊಂಡು ತಗೋ ಕೊಡು ಅಂತ ಹೇಳಿ ಹೇಳಿದಾಗ ಕೊಡೋದಕ್ಕೆ ಅಂತ ಹೇಳಿ ಬರ್ತಾಳೆ. ನನಗೆ ಈಗೆಲ್ಲ ಕೊಡು ಅಂತ ಹೇಳಿದ್ದು, ನಾನು ಹೋಗ್ತಿರ್ತೀನಿ, ಆಗ ಹಿಂದೆಯಿಂದ ಬಂದು ಕೊಡು ಅಂತ ಹೇಳಿ ಅಜಿತ್ ಅಲ್ಲಿಂದ ಹೋಗ್ತಾರೆ. ಟೈಮ್ ಆಯಿತು ಅಲ್ವಾ, ಇವಾಗ ಹೋಗ್ತಿರ್ತಾರೆ, ಹೋಗೋಣ ಅಂತ ಹೇಳಿ ಸಾಹೇಬ್ರೆ ಅಂತ ಅಂದ್ಕೊಂಡು ಭೂಮಿ ಕೂಡ ಹಿಂದೆನೇ ಬರ್ತಾಳೆ. ಎಲ್ರಿಗೂ ಕೂಡ ಕೆಳಗಡೆ ಕಾಫಿ ಕುಡಿತಾ ಕೂತ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ಬಂದು ಅಜಿತ್ ನಿಂತ್ಕೊಂಡಿರ್ತಾನೆ. ಅಲ್ಲ ಇವನು ಯಾಕೆ ಈ ರೀತಿ ನಿಂತ್ಕೊಂಡಿದ್ದಾನೆ ಅಂತ ಹೇಳಿ ಅಪೇಕ್ಷೆ ಕೇಳಿದಾಗ, ಅಯ್ಯೋ ಅಷ್ಟು ಯಾವಾಗಲೂ ಬರ್ತಾ ಇದ್ಲಲ್ಲ ಅಂದ್ಕೊಂಡು ಅದಕ್ಕೆ ನೋಡ್ತಾ ಇದ್ದಾನೆ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಸಾಹೇಬ್ರೆ ತಗೊಳ್ಳಿ ಸಾಹೇಬ್ರೆ ನಿಮ್ಮ ವ್ಯಾಲೆಟ್ ಮತ್ತು ಕರ್ಚೀಫು ಅಂತ ಹೇಳಿಬಿಟ್ಟು ಭೂಮಿ ಹೇಳಿ ಕೊಡ್ತಾ ಇರ್ತಾಳೆ. ನೋಡು ಕೈಗೆ ಬೇಡ ಬೇಡ ಅಲ್ಲಿಡು ಅಲ್ಲಿಡು ತಗೊಳ್ತೀನಿ ಅಂತ ಹೇಳಿ ಕೆಳಗಡೆ ಇಡಿಸ್ತಾರೆ. ಆಗ ಕೆಳಗಡೆ ಇಡಿಸಿದ ಮೇಲೆ ತಗೊಳ್ತಾರೆ. ತಗೊಂಡಾದ್ಮೇಲೆ ಅದನ್ನು ಎಲ್ಲರೂ ಕೂಡ ನೋಡ್ತಾರೆ. ಅಜ್ಜಿ ಮತ್ತು ಅಲ್ಲಿರುವಂಥ ಎಲ್ಲರೂ ಕೂಡ ಮನೆಯವರು ನೋಡಿಬಿಟ್ಟು ಅವ್ರಿಗೂ ಕೂಡ ಆಶ್ಚರ್ಯ ಆಗ್ತಾ ಇರುತ್ತೆ, ಏನಿದು. ಆಮೇಲೆ ತಗೊಳ್ತಾರೆ. ನೋಡು ಏನು ಅಮ್ಮ ನನ್ನ ಮಗ ಮುಟ್ಟಬಾರ್ದು ಹೆಂಡ್ತಿನ ಅಂತ ಹೇಳಿಬಿಟ್ಟು ಕರ್ಚೀಫ್ನ ಮತ್ತೆ ಈ ಕಡೆ ಪರ್ಸನ್ನ ಕೆಳಗಡೆ ಇಟ್ಟಿದ ಮೇಲೇ ಅವನು ತಗೊಳ್ತಾ ಇದ್ದಾನೆ. ನಿಮಗೆ ನಿಮ್ಮ ಮಾತಿನ ಮಾತನ್ನು ಅವನು ಹೇಗೆ ಪಾಲಿಸ್ತಾ ಇದ್ದಾನೆ ನೋಡಿ ಅಂತ ಹೇಳಿ ಭವಿಷ್ಯ ಕುಮಾರ್ ಹೇಳಿರುವಂಥ ಶಾಸ್ತ್ರ ಶಾಸ್ತ್ರನ ನನ್ನ ಮಗ ಎಷ್ಟು ಅಚ್ಚುಕಟ್ಟಾಗಿ ಪಾಲಿಸ್ತಾ ಇದ್ದಾನೆ ನೋಡ್ರಪ್ಪ ನೋಡಿ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಈಗ ಆಗ ನೋಡು ಟಚ್ ಮಾಡಿಲ್ಲ, ಹಲೋ ಮಿಸ್ಟರ್ ಸಿಸ್ಟರ್ ಆ್ಯಂಡ್ ಅಜ್ಜಿ ನೋಡಿ ನೋಡಿ ಹೇಗೆ ತಿನ್ಕೊಂಡಿದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಸರಿ ಬಾಪ, ಟೈಮ್ ಆಯಿತು, ಇವಾಗ ನೋ ಹೋಗೋಣ ಅಂತ ಹೇಳಿ ಹೋಗ್ತಾ ಇರಬೇಕಾದ್ರೆ ಚಿನ್ನ ಅಂತ ಹೇಳಿಬಿಟ್ಟು ಹೇಳಿದಾಗ, ನನ್ನ ಬಗ್ಗೆ ಒಬ್ರಿಗೊಬ್ರು ಈ ರೀತಿ ಹೇಳ್ಕೊಳ್ತಾ ಇದ್ದೀರಾ, ಟಚ್ ನೋ ಟಚ್ ಅಂತ ಹೇಳಿಬಿಟ್ಟು ಈ ಕಡೆ ಈ ಕಡೆ ನೋಡಿ ನೋಡಿ ಟಚ್ ಆಗಿಲ್ಲ ಟಚ್ ಆಗಿಲ್ಲ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಆ ಒಂದು ಸಿ ಸೀನನ್ನ ತೋರಿಸಿ ಅಲ್ಲಿಂದ ಹೋಗ್ತಾರೆ. ಅವ್ರ ಬಗ್ಗೆ ಯೋಚನೆ ಮಾಡೋದಕ್ಕೂ ಈ ಅಪೇಕ್ಷೆ ಶುರು ಮಾಡ್ತಾಳೆ. ಇನ್ನೊಂದು ಕಡೆ ದೇವ್ಯಾನಿಗೆ ತುಂಬಾ ಕೋಪ ಬಂದ್ಬಿಟ್ಟು ಈ ದೇವ್ಯಾನಿ ನೋಡಿ ಸ್ಮೈಲ್ ಮಾಡ್ತಾ ಇರ್ತಾರೆ, ಹಾಗೆ ಮಾಡ್ತಾ ಇಲ್ಲ ಅಂತ ಹೇಳಿ ತುಂಬಾ ಟೆನ್ಷನಲ್ಲಿ ಇರ್ತಾಳೆ. ಆಗ ಏನಾಯಿತು ಮೇಡಮ್?